ಕಬ್ಬು ಸಾಗಿಸೋ ಟ್ರ್ಯಾಕ್ಟರ್ಗಳಿಗೆ ಸುರಕ್ಷತಾಬಟ್ಟೆ ಅಳವಡಿಕೆ. ಲೈಸೆನ್ಸ್ ಇಲ್ಲದೆ ವಾಹನ ಚಲಾಯಿಸಿದ ಚಾಲಕನಿಗೆ ಪಿಎಸ್‌ಐ ರೂಪಾಲಿ ಗುಡೊಡಗಿ ಕ್ಲಾಸ್. ಕಬ್ಬು ಕಟಾವು ಹಂಗಾಮು ಜೋರಾಗಿ ನಡೀತಿದೆ. ರಸ್ತೆಗಳಲ್ಲಿ ಕಬ್ಬು ತುಂಬಿದ ವಾಹನಗಳ ಸಂಚಾರ ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಸಂಭವಿಸಬಹುದಾದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ಚಿಕ್ಕೋಡಿ ಸಂಚಾರ ಪೊಲೀಸರು ವಿಶೇಷ ಕಾರ್ಯಾಚರಣೆ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಚಿಕ್ಕೋಡಿ ಸಂಚಾರ ಠಾಣೆ ಪಿಎಸ್‌ಐ ರೂಪಾಲಿ ಗುಡೋಡ್ಗಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಾಚರಣೆಯಲ್ಲಿ ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ಗಳನ್ನು ತಡೆದು ಪರಿಶೀಲನೆ ನಡೆಸಲಾಯಿತು. ಈ ವೇಳೆ ಪ್ರಮುಖವಾಗಿ ರಾತ್ರಿ ವೇಳೆ ಹಿಂಬದಿಯಿಂದ ಬರುವ ವಾಹನಗಳಿಗೆ ಟ್ರ್ಯಾಕ್ಟರ್ ಕಾಣುವಂತಾಗಲು ಕೆಂಪು ಬಣ್ಣದ ಪ್ರತಿಫಲಕ, ರಿಫ್ಲೆಕ್ಟಿವ್ ಡೇಂಜರ್ ಸೈನ್ ಹೊಂದಿರುವ ಬಟ್ಟೆಯನ್ನು ಟ್ರ್ಯಾಕ್ಟರ್ಗಳ ಹಿಂಭಾಗಕ್ಕೆ ಪೊಲೀಸರೇ ಸ್ವತಃ ಕಟ್ಟಿ ಜಾಗೃತಿ ಮೂಡಿಸಿದರು. ಕಾರ್ಯಾಚರಣೆ ವೇಳೆ ಟ್ರ್ಯಾಕ್ಟರ್ ಒಂದನ್ನು ತಡೆದ ಪಿಎಸ್‌ಐ ರೂಪಾಲಿ ಗುಡೋಡ್ಗಿಯವರು ಚಾಲಕನ ಬಳಿ ವಾಹನದ ನಂಬರ್ ಪ್ಲೇಟ್ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಕೇಳಿದ್ದಾರೆ. ಈ ವೇಳೆ ಚಾಲಕ ತಡಬಡಾಯಿಸಿದ್ದಾನೆ. ಲೈಸೆನ್ಸ್ ಇಲ್ಲದಿರೋದು ಕಂಡುಬಂದಿದೆ. ನಂಬರ್ ಪ್ಲೇಟ್ ಏನ್ ಮಾಡಿದೆ? ಗಾಡಿ ಓಡಿಸೋಕೆ ಲೈಸೆನ್ಸ್ ಇದೆಯಾ? ಇಪ್ಪತ್ತು ವರ್ಷ ಆದರೂ ಇನ್ನೂ ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸ್ತಿದೀಯಾ ಎಂದು ಚಾಲಕನನ್ನ ಪಿಎಸ್‌ಐ ತರಾಟೆಗೆ ತೆಗೆದುಕೊಂಡ್ರು. ಅಲ್ಲದೆ ಸೂಕ್ತ ದಾಖಲೆಗಳಿಲ್ಲದೆ ಮತ್ತು ಸುರಕ್ಷತಾ ಕ್ರಮಗಳಿಲ್ಲದೆ ವಾಹನ ಚಲಾಯಿಸೋದು ಅಪರಾಧ ಅಂತ ಎಚ್ಚರಿಕೆ ಕೊಟ್ಟರು. ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ರಾತ್ರಿ ವೇಳೆ ರಸ್ತೆಯಲ್ಲಿ ಕಾಣಿಸದೇ ಇರೋದ್ರಿಂದ ಅನೇಕ ಅಪಘಾತಗಳು ಸಂಭವಿಸುತ್ತವೆ. ಇದನ್ನು ತಡೆಯಲು ಟ್ರ್ಯಾಕ್ಟರ್ ಮಾಲೀಕರು ಮತ್ತು ಚಾಲಕರು ಕಡ್ಡಾಯವಾಗಿ ವಾಹನದ ಹಿಂಭಾಗದಲ್ಲಿ ಇಂಡಿಕೇಟರ್ ಅಥವಾ ಕೆಂಪು ಬಟ್ಟೆಯನ್ನು ಅಳವಡಿಸಬೇಕು ಎಂದು ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ವರದಿ ಪ್ರಶಾಂತ್ ಗಸ್ತಿ, ಚಿಕ್ಕೋಡಿಯ.
ಇನ್ನೊಂದ್ಸತಿ ಹಚ್ತೇನೆ ಟೇಪ್. ಆ ನಂಬರ್ ಪ್ಲೇಟ್ ಗಾಡಿ ಲೈಸೆನ್ಸ್ ಇಲ್ಲ ಗಾಡಿ ಓಡಿಸೋದು. ಟೇಪ್ ಡೇ ಟೈಮ್ ಟೇಪ್ ಇಟ್ಕೋಬೇಕ್ರಿ. ಆ.
ಲೈಸೆನ್ಸ್ ಏನೈತೆ? ನೀವು ಲೈಸೆನ್ಸ್ ಬೇಕಿಲ್ಲ.